ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಜಗದಾದಿ ಜಗದ್ಗುರುಗಳು ಅನಿಸಿಕೊಂಡಿರ್ತಕ್ಕಂಥ ಆ ತಂದೆ ರೇವಣ ಸಿದ್ದೇಶ್ವರ ದಿವ್ಯ ಚರಣಾರಂದಗಳಿಗೆ ಅನಂತಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿ, ಯಾವ ರೇವಣ ಸಿದ್ದೇಶ್ವರ ಶಿಶುಮಗನಾಗಿರ್ತಕ್ಕಂಥ ಹಾಲು ಮತದ ಮೂಲ ಕುಲಗುರು ಅನಿಸಿಕೊಂಡಿರ್ತಕ್ಕಂಥ ಆ ನನ್ನಪ್ಪ ಸಿಡಿಯಾನ ಸಿದ್ಧ, ನಾಗ್ತಾನ ಸಿದ್ಧ, ಹೂನೂರು ಸಿದ್ಧ, ಕ್ವಾನೂರು ಸಿದ್ಧ, ಆಲಕನೂರ ಕರೆ ಸಿದ್ಧ ಎಂಬ ಪಂಚಮಠದೊಳಗೆ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಲಿಂಗ ಬೀರಾನ ದೇವರ ದಿವ್ಯ ಚರಣಾರಂದಗಳಿಗೆ ಭಕ್ತಿ ಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸಿ, ಯಾವ ಲಿಂಗ ಬೀರನ ದೇವರ ಶಿಶುಮಗನಾಗಿರ್ತಕ್ಕಂಥ ಹಾಲು ಮತದಲ್ಲಿ ಹೊಕ್ಕು ಹೋರಾಡಿರ್ತಕ್ಕಂಥ ಆ ನನ್ನಪ್ಪ ಹುಲಿಜಂತಿ ಗ್ರಾಮದೊಳಗೆ ಹಿಂಬಾದ ಜಾಗವನ್ನು ನೋಡಿ ವಾಸಗೈದಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯರ ದಿವ್ಯ ಚರಣಾರಂದಗಳಿಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಅರ್ಪಿಸಿ, ಯಾವ ಬೆಳಗಾವಿ ಜಿಲ್ಲೆಯ ಪೈಕಿ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಗ್ರಾಮ ಎನಿಸಿಕೊಂಡಿರತಕ್ಕಂಥ ಚಿಂಚಲಿ ಮಠದೊಳಗ ಹಿಂಬಾದ ಜಾಗವನ್ನು ನೋಡಿ ವಾಸ ಮಾಡಿರ್ತಕ್ಕಂಥ ನನ್ನ ತಾಯಿ ಮಾಯಕ್ಕ ದೇವಿಯ ಅಡಿದಾವರಿಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸಿ, ಯಾವ ಇದೇ ರಾಯಬಾಗ ತಾಲೂಕಿನ ರಾಯಬಾಗ ಪಟ್ಟಣದ
ಸಲ್ಲಿಸುತ್ತ, ಹೌದು. ಹಾ ಹಾ ಸಲ್ಲಿಸುತ್ತ, ಹೌದು ಹೌದು. ಹೌದು ಹೌದು. ಹಾ ಹಾ ಹಾ
ಎಡಿ ಮಾಯಕ್ಕ ದೇವಿ ಜಾತ್ರಾ ನಿಮಿತ್ತವಾಗಿ ಇವತ್ತಿನ ದಿವಸ ಇಲ್ಲಿ ಎರಡು ಮೇಳಗಳನ್ನು ಕರ್ಕೊಂಡು ಹಗಲಿ ಆ ತಾಯಿ ಜಾತ್ರೆಯನ್ನು ಮಾಡಿದಾರ.
ಹೌದು. ಹಾ
ರಾತ್ರಿ ಹೊತ್ತಿನೊಳಗೆ ಜಾಗರಣೆಯನ್ನು ಮಾಡಕತ್ತೀವಿ.
ಹೌದೌದು.
ಆ ತಾಯಿಗಾದ್ರೂ ಕೂಡ ಎಡಿ ಮಾಯಕ್ಕನ ಆ ಕರ್ತೃಗತಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸಿ, ಆ ಒಂದು ತಾಯಿ ಜಾತ್ರಾ ನಿಮಿತ್ತವಾಗಿ ಎರಡು ಕಲಾ ತಂಡಗಳನ್ನು ನಮ್ಮ ಗ್ರಾಮಕ್ಕೆ ಬರಮಾಡಿಕೊಂಡು ಇಲ್ಲಿ ನಮ್ಮ ಒಂದು ಪಟ್ಟಣದವರು ಅಷ್ಟೇ ಅಲ್ಲದೆ ಈ ಒಂದು ಉತ್ತರ ಕರ್ನಾಟಕದೊಳಗ ಆ ಡೊಳ್ಳಿನ ಹಾಡಕ್ಕಿಗಳನ್ನ ಕೇಳತಕ್ಕಂತ ಎಲ್ಲಾ ಕಲಾ ಪ್ರೇಕ್ಷಕರು ಯಾಕಪ್ಪ ಅಂತಂದ್ರೆ ಇವತ್ತಿನ ದಿನ ಆ ಎಡಿಮಾಯಕ್ಕನ ಗುಡಿ ಒಳಗನ ಕಾರ್ಯಕ್ರಮ ನಡೆದಿತ್ತಪ್ಪ ಅಂತಂದ್ರ ಜಗ ಹಿಡಿಸ್ತಿರಿಕಿಲ್ಲ ಏನೋ ಅನಿಸ್ತದ ನನ್ನ ಅಭಿಪ್ರಾಯದೊಳಗ.
ಹೌದು. ಹಾ ಹಾ
ಅಷ್ಟು ಜನ ಕೂಡ್ತಿತ್ತು.
ಹೌದೌದು. ಹಾ
ಅನಿವಾರ್ಯ ಕಾರಣಕ್ಕಾಗಿ ಆ ವರುಣ ದೇವನ ಅರಬಟದಿಂದಾಗಿ ಇಷ್ಟಾದ್ರೂ ಕೂಡ ಜನ ಕೂಡಿದಾರ. ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂದೆ ತಂಗಿಯಂದಿರಿಗೆ, ತಂದೆ ತಾಯಿಗಳಿಗೆ, ಬಂಧು ಬಳಗದವರಿಗೆ, ಅವರ ಇವರಲ್ಲಿ ಎಲ್ಲರೂ ಕೂಡ್ಕೊಂಡು ಎಷ್ಟು ಶಾಂತ ರೀತಿಯಿಂದ ಕುಂತ ಕಾರ್ಯಕ್ರಮ ನಡೆಸಿಕೊಡಕತ್ತೀರಿ, ಕುಂತ ಕೇಳಾಕತ್ತೀರಿ. ಹೊತ್ತು ಹೊಂಡುತನ ಇದೇ ಶಾಂತ ರೀತಿಯಿಂದ ಇಟ್ಕೊಂಡು ನೀವೆಲ್ಲರೂ ಎದ್ದು ಹೋಗ್ಲಾರ್ದ ಇದೇ ಶಾಂತ ರೀತಿ ಇಟ್ಕೊಂಡು ಕಾರ್ಯಕ್ರಮ ವೀಕ್ಷಣೆ ಮಾಡ್ತೀರ ಅಂತೇಳಿ ಎಲ್ಲಾರಿಗೂ ನಿಮಗ ಎದ್ದು ಕಾಲು ಹಿಡ್ಕೊಳಕ ನನಗೆ ಸಮಯ ಅವಕಾಶ ಇಲ್ಲ. ನನ್ನ ಕೈಯಾಗಿರ್ತಕ್ಕಂಥ ಮೈಕ ನಿಮ್ಮ ಕಾಲ ಅಂತ ತಿಳ್ಕೊಂಡು ಎಲ್ಲರಿಗೂ ಇಲ್ಲಿಂದ ಶರಣ ಮಾಡ್ತೀನಿ. ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ.
ಹೌದು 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 ಹೌದ್ರಿ.
ಅದಕ್ಕ ಈ ಎರಡೂ ಕಲಾ ತಂಡದವರು ಇಲ್ಲಿ ಹರದೇಶಿ ಮತ್ತು ನಾಗೇಶಿ ಅನ್ನುವಂತ ಎರಡು ಕಲಾ ತಂಡ ನಾವು ಬರಮಾಡಿಕೊಂಡಿವಿ.
ಹಾ
ಆ ಎರಡು ಕಲಾ ತಂಡ ಯಾವಂದ್ರ ಒಂದು ಗಂಡ ಹಾಡ್ತಕ್ಕಂತ ಮೇಳ ಯಾವ್ದಂದ್ರ ಆ ಹುಕ್ಕೇರಿ ತಾಲೂಕಿನ ಸುಲ್ತಾನಪುರ ಗ್ರಾಮದ ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ.
ಮುಖ್ಯ ಗಾಯಕರು ಬಸಮಕ್ಕ ಅವರು. ಅದೇ ರೀತಿ ನಾಗೇಶಿ ಹಾಡ್ತಕ್ಕಂಥ ಹೆಣ್ಣು ಬೆಳೆಸ್ತಕ್ಕಂಥ ಕಲಾ ತಂಡ ಯಾವ್ದಂದ್ರ ಯಾವ ಗೋಕಾಕ ತಾಲೂಕಿನ ಸುಕ್ಷೇತ್ರ ಗ್ರಾಮ ಎನಿಸಿಕೊಂಡಿರ್ತಕ್ಕಂಥ ಕೌಜಲ್ಗಿ ಗ್ರಾಮದ ಭಾಗ್ಯವಂತಿ ದೇವಿಯ ಗಾಯನ ಸಂಘ, ಡೊಳ್ಳಿನ ಗಾಯನ ಸಂಘ ಮುಖ್ಯ ಗಾಯಕರು ವಿಠಲ್ ಅಣ್ಣಂದಿರ ಕೂಡ ಬಂದಿದ್ದಾರೆ.
ಹಾ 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 ಹೌದು
ಇವೆರಡೂ ಕಲಾ ತಂಡಕ್ಕ ನನ್ನ ಪರವಾಗಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸಿ ಈಗ ಕಾರ್ಯಕ್ರಮಕ್ಕ ಬಂದಿರತಕ್ಕಂತ ಎರಡೂ ಕಲಾ ತಂಡಕ್ಕ ನನ್ನ ನಿರ್ಣಯಗಳ ಯಾವ ರೀತಿ ಅದಾವ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ.
ಹೌದು.
ಎರಡೂ ಕಲಾ ತಂಡಕ್ಕ ಈಗ ನಾ ಮೊದಲ ನಿರ್ಣಯವನ್ನ ಸಂಪೂರ್ಣವಾಗಿ ವ್ಯಕ್ತಪಡಿಸಿದ ನಂತರ ನಿಮ್ಮ ಅಬ್ಜೆಕ್ಷನ್ ಏನಿರ್ತಾವೋ ಆ ಮ್ಯಾಲೆ ಎದ್ದು ನಿಂತು ಕೇಳಬಹುದು. ಒಪ್ಪಿಗೆನಾ? ಹಾ, ದಯವಿಟ್ಟು ರೆಕಾರ್ಡಿಂಗ್ ಮಾಡ್ಕೊಳ್ಳೋರು ಮಾಡ್ಕೊಳ್ರಿ. ಎರಡೂ ಮೇಳದವರು 18 ಮಹಾಪುರಾಣಗಳಲ್ಲಿ ಹಾಡಬೇಕು, 18 ಮಹಾಪುರಾಣಗಳಲ್ಲಿ ಮಾತಾಡಬೇಕು, 18 ಮಹಾಪುರಾಣಗಳಲ್ಲಿ ಘರ್ಷಣೆ ಹಾಗೂ ಪ್ರಶ್ನೆಗಳನ್ನು ಮಾಡಬೇಕಾಗ್ತದ. ಆ 18 ಮಹಾಪುರಾಣಗಳು ಯಾವಾದ್ರು ಯಾವ ಹಂಗಾದ್ರ ಶಿವಪುರಾಣ, ಭವಿಷ್ಯ ಪುರಾಣ, ಪದ್ಮ ಪುರಾಣ, ಬ್ರಹ್ಮ ಪುರಾಣ, ನಾರದ ಅಥವಾ ನಾರದೀಯ ಪುರಾಣ, ವಿಷ್ಣು ಪುರಾಣ, ಲಿಂಗ ಪುರಾಣ, ಸ್ಕಂದ ಅಥವಾ ಸ್ಕಾಂದ ಪುರಾಣ, ವರ ಪುರಾಣ, ಕೂರ್ಮ ಪುರಾಣ, ಮತ್ಸ್ಯ ಪುರಾಣ, ವಾಮನ ಪುರಾಣ, ಮಾರ್ಕಂಡೇಯ ಪುರಾಣ, ಅಗ್ನಿ ಪುರಾಣ, ಗರುಡ ಪುರಾಣ, ಭಾಗವತ ಪುರಾಣ, ಬ್ರಹ್ಮವೈವರ್ತ ಪುರಾಣ, ಬ್ರಹ್ಮಾಂಡ ಪುರಾಣ. ಆ ಪುರಾಣದೊಳಗೆ ಮಹಾಪುರಾಣ ಅಂತೂ ಇರ್ತಾವು, ಪುರಾಣ ಅಂತೂ ಇರ್ತದ, ಯಾವ್ದಿದ್ರು ನಡೀತದ. ಹೌದಿಲ್ಲ? ಪ್ರಶ್ನೆ ಮಾಡಲು ಎಲ್ಲರೂ ಲೇಖಕರು ಬರೆದಿರತಕ್ಕಂಥ ಬುಕ್ಕಿಗಳಿಗೆ ಅವಕಾಶ ಅದ ಇವತ್ತಿನ ದಿನ. ಬೇರೆ ಬೇರೆ ಕನ್ನಡದೊಳಗೆ ಹೆಂಗ್ ಮಾಡ್ತಾರಂದ್ರ ಆ ನಿರ್ದಿಷ್ಟವಾಗಿರ್ತಕ್ಕಂಥ ಲೇಖಕರ ಹೆಸರು ಹೇಳಿ ಅವ್ರು ಬರೆದಿರ್ತಕ್ಕಂಥ ಬುಕ್ಕಿನೊಳಗೆ ಅಷ್ಟೇ ಪ್ರಶ್ನೆಗಳನ್ನು ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರ. ಆದ್ರೆ ಇವತ್ತಿನ ದಿನ ಹಂಗಲ್ಲ, ಎಲ್ಲಾ ಲೇಖಕರು ಬರೆದಿರ್ತಕ್ಕಂಥ ಬುಕ್ಕಿನೊಳಗ ಪ್ರಶ್ನೆ ಮಾಡ್ಲಿಕ್ಕೆ ನಮಗ ಜಾತ್ರಾ ಕಮಿಟಿ ಅವರು ಹೇಳಿದಾರ. ಅದ ತರ ಮಾಡ್ತಿರ್ತ ಅದ ತರ ಮಾಡ್ಸಾಕತ್ತೀವಿ. ಪ್ರಶ್ನೆ ಮಾಡುವ ಬುಕ್ಗಳಿಗೆ ಕಡ್ಡಾಯವಾಗಿ ವೇದವ್ಯಾಸ ಇರಬಹುದು, ಇರದೇ ಇರಬಹುದು, ಬಾಗ್ ಇರಬಹುದು, ಇರದೇ ಇರಬಹುದು, ನನಗೆ ಹೇಳಿದ ಪ್ರಕಾರ. ಹಂಗ ಪ್ರಶ್ನೆಯು ಯಾವುದಾದರೂ ಕ್ಷಮಿಸಬೇಕು, ಪ್ರಶ್ನೆಗಳನ್ನ ಫುಲ್ ಪಾಯಿಂಟ್ ದಿಂದ ಫುಲ್ ಪಾಯಿಂಟ್ ವರೆಗೆ ಹಾಕಬೇಕು. ನಡುವೆ ಯಾವುದೇ ಚಿಹ್ನೆಗಳು ಬಂದ್ರೂ ನಡೀತದ, ಬರದೇ ಇದ್ರೂ ನಡೀತದ. ಪ್ರಶ್ನೆಯು ಮೊದಲ ಪ್ರಾರಂಭ ಆಗಬೇಕಾದ್ರ ಯಾವುದಾದರೂ ಒಂದು ಶಬ್ದದಿಂದ ಪ್ರಾರಂಭ ಆಗಬೇಕು, ಅದು ಅಕ್ಷರದಿಂದ ಅಲ್ಲ. ಈ ಸ್ಥಳದಿಂದ ನದಿಯು ಈ ಅನ್ನುವಂಥದ್ದು ಮೊದಲು ಬಂತಂದ್ರ ಅದ ಶಬ್ದ ಆಗಂಗಿಲ್ಲ, ಅಕ್ಷರ ಆಗ್ತದ. ಮೊದಲು ಯಾವ್ದಾರ ಒಂದು ಶಬ್ದದಿಂದ ಪ್ರಾರಂಭ ಆಗಬೇಕು.
ಅವನು ಹಾಗೆಯೇ ನಡೆಯುತ್ತಾ ಹೋದನು. ಇದು ಒಂದು ಶಬ್ದ ರೂಪವಾಗಿ ಪ್ರಾರಂಭವಾಗತಕ್ಕಂಥ ರೀತಿ. ಹಂಗ ಪ್ರಶ್ನೆಯು ಯಾವುದಾದರೂ ಒಂದು ಶಬ್ದದಿಂದ ಪ್ರಾರಂಭವಾಗಬೇಕು, ಅಕ್ಷರದಿಂದಲ್ಲ. ನಡುವೆ ಎಲ್ಲಾದರೂ ಒಂದು ಹೆಸರು ಇರಬೇಕು. ಒಂದು ಪ್ರಶ್ನೆಯೊಳಗೆ ಒಂದೇ ಹೆಸರು ಇರಬೇಕು. ಅದ ಗಂಡಿನ ಹೆಸರು ಇತ್ತಂದ್ರ ಯಾವನು ಅಂತೇಳಿ ಅಡಕ ಮಾಡಬೇಕು. ಹೆಣ್ಣಿನ ಹೆಸರು ಇತ್ತಂದ್ರ ಯಾವಳು ಅಂತ ಅಡಕ ಮಾಡಬೇಕು. ಅಡಕನ್ ಮಾಡಬೇಕು. ಫಸ್ಟ್ ಲಾಸ್ಟ್ ಹೆಂಗಿರ್ಬೇಕಂದ್ರೆ ಕ್ಲಿಯರ್ ಇರಬೇಕು. ಪುರಾಣದಾಗ ಹೆಂಗೈತಿ ಹಂಗ ಕ್ಲಿಯರ್ ಆಗಿ ಬರಿಬೇಕು, ಅಡಕ ಮಾಡಬಾರದು. ಇದಲ್ಲದೆ ನಡುವೆ ಎರಡು ಶಬ್ದಗಳಿಗೆ ಅಕ್ಷರ ಸಹಿತ ಅಡಕಿರಬೇಕು. ಒಂದು ಪ್ರಶ್ನೆ ಒಳಗೆ ಒಟ್ಟು ಮೂರು ಅಡಕ ಆಗಬೇಕು. ಒಂದು ಯಾವನ ಯಾವಳಾಗಬೇಕು, ಎರಡು ಅಕ್ಷರ ಸಹಿತ ಎರಡು ಅಡಕ ಆಗಬೇಕು. ಪ್ರಶ್ನೆಗಳನ್ನ ಹೆಣ್ಣಿನ ಹೆಸರನ್ನಿಟ್ಟು ಮೂರು ಹಾಗೂ ಗಂಡಿನ ಹೆಸರನ್ನಿಟ್ಟು ಮೂರು, ಒಟ್ಟು 6 ಪ್ರಶ್ನೆಗಳನ್ನ ಮಾಡಬೇಕು. ತಲಾ ಎರಡೆರಡು ಪ್ರತಿ ಅಂತ ತಾವು ಚೀಟಿಯನ್ನು ತಯಾರು ಮಾಡಿ ಸಹಿ ಮಾಡಿ ಕೊಡಬೇಕು. ಪ್ರಶ್ನೆಗಳನ್ನ ಒಂದು ಬುಕ್ಕಿಗೆ ಒಂದರಂತೆ ಮಾಡಬೇಕು. ಬುಕ್ಕಿಗೆ ಒಂದು ಪ್ರಶ್ನೆಯನ್ನ ಮಾಡಬೇಕು. ಪ್ರಶ್ನೆಗಳಿಗೆ ನೇರವಾಗಿ ಉತ್ತರ ಬಿಡಿಸಿದ್ರಂದ್ರ ಒಂದು ಪಾಯಿಂಟ್ ಕೊಡ್ತೀವಿ. ಅಕಸ್ಮಾತ್ ಪ್ರಶ್ನೆಯನ್ನ ತಪ್ಪು ಹಾಕಿದ್ರಂದ್ರ ಅಪೋಸಿಟ್ ತಂಡಕ್ಕೆ ಒಂದು ಪಾಯಿಂಟ್ ಕೊಡ್ತೀವಿ. ಅಕಸ್ಮಾತ್ ತಪ್ಪು ಹಾಕಿದಕ್ಕೂ ಅಪೋಸಿಟ್ ತಂಡದವ್ರು ಉತ್ತರ ಕೊಟ್ಟಿದ್ರಂದ್ರ ಉತ್ತರ ಕೊಟ್ಟಿದ್ದಕ್ಕೆ ಒಂದು ಪಾಯಿಂಟ್, ತಪ್ಪು ಹಾಕಿದಕ್ಕೆ ಒಂದು ಪಾಯಿಂಟ್, 1 + 1 2 ಪಾಯಿಂಟ್ ಅನ್ನು ಕೊಡ್ತೀವಿ. ಪುರಾಣಗಳ ಹೆಸರು ಹೆಂಗಿರ್ಬೇಕಂದ್ರ ಬುಕ್ಕಿನ ಮ್ಯಾಲ ಮುಖಪುಟದ ಮ್ಯಾಲ ನೇರವಾಗಿ ಹೆಸರಿರಬೇಕು. ಎಕ್ಸಾಂಪಲ್, ಈಗ ಶ್ರೀ ಮತ್ಸ್ಯ ಮಹಾಪುರಾಣ ಅಥವಾ ಮತ್ಸ್ಯ ಪುರಾಣ, ಶ್ರೀ ವಿಷ್ಣು ಪುರಾಣ, ಶ್ರೀ ಭಾಗವತ ಮಹಾಪುರಾಣ ಅಥವಾ ಭಾಗವತ ಪುರಾಣ. ಈಗ ಕೆಲವೊಂದಿಷ್ಟು ಭಾಗವತ ಪುರಾಣ ಹೇಳಿವೆ ಈಗ ನಾವು. ಅದ್ರ ಹಿಂದೆ ಭಾಗವತ ಪುರಾಣ ಹಿಂದೆ ಶ್ರೀಮದ್ ಅಂತ ಇರ್ತದ. ಆ ಶ್ರೀಮದ್ ಭಾಗವತ ಅಂತ ತಂದು ಹಚ್ಚಿ ನಡೆಯಂಗಿಲ್ಲ. ನೇರವಾಗಿ ಮೊದಲ ಪುರಾಣದ ಹೆಸರು ಬರಬೇಕು.
ಹ್ಞೂ, ಸರಿಪ್ಪ ಆ ಕಡೆ.
ಈಗ ವಿಷ್ಣು ಪುರಾಣ ಅಂತ ಇರ್ತದ. ವಿಷ್ಣು ಪುರಾಣಕ್ಕ ಈಗ ಆ ಕೆಲವೊಂದು ಸ್ಟೇಜಿಗೆ ಒಂದೊಂದು ಬುಕ್ ನಡೆಸ್ತಿರ್ತಾರೋ, ಆದ್ರ ಆ ಕರಿಗಿರಿ ವಿಷ್ಣು ಅಂತೇಳಿ ಬರ್ತದ. ಕರಿಗಿರಿ ವಿಷ್ಣು, ಕರಿಗಿರಿ ಅನ್ನುವಂಥ ಮೊದಲು ಬರುವಂಗಿಲ್ಲ. ಮುಂದೆ ನೀವು ಆ ಪುರಾಣದ ಹೆಸರು ಮುಂದೆ ಬೇಕಾದ ಬರಲಿ ನಡೀತದ. ಪುರಾಣದ ಹೆಸರು ಮುಂದೆ ನೀವು ಈಗ ಆ ಕಾಶಿ ಕಂಡ, ಆ ಸಹ್ಯಾದ್ರಿ ಕಂಡ, ಆ ಕಂಡ ಯಾವುದು ಆ ಕಾಂಚಿ ಮಹಾತ್ಮೆ, ಈ ರೀತಿ ಬೇಕಾದ ಬರಲಿ, ಮುಂದೆ ಬರಲಿ ಅವ. ಆದ್ರ ಮೊದಲ ಪುರಾಣ ಹೆಸರ ಇರಬೇಕು. ಪುರಾಣ ಹೆಸರು ಮುಂದೆ ಬೇಕಾದ ಬಂದ್ರು ನಾ ಪುರಾಣಗಳನ್ನ ನಡೆಸ್ತೀವಿ. ಮುಂದ ಬ್ರಹ್ಮಾಂಡ ಕ್ಷಮಿಸಬೇಕು, ಬ್ಲೇಡ್ ಅಥವಾ ಕಪ್ಪು ಪೆನ್ ಬಳಸಿ ಪ್ರಶ್ನೆಗಳನ್ನ ಹಾಕಿದ್ರ, ಬ್ಲೇಡ್ ತಗೊಂಡ ಕಾಮ ಕೆತ್ತಿ ಫುಲ್ ಪಾಯಿಂಟ್ ಮಾಡಿದ್ದ ಕಂಡು ಬಂದ್ರ, ಫುಲ್ ಪಾಯಿಂಟ್ ಇದ್ದಿದ್ದನ್ನ ಕಪ್ಪು ಪೆನ್ ಬೆಳೆಸಿ ಕಾಮ ಮಾಡಿ ಪ್ರಶ್ನೆ ಹಾಕಿದ್ದ ಕಂಡು ಬಂತಂದ್ರ, ಅಲ್ಲಿ ಬೆಳಗಿನ ಜಾವಕ್ಕ ಕಮಿಟಿ ಅವರು ಏನು ನಿರ್ಣಯ ತಗೋತಾರ ಅದಕ್ಕೆ ತಾವುಗಳು ಬದ್ಧರಾಗಿರ್ಬೇಕಾಗ್ತದ. ಅದರ ಜವಾಬ್ದಾರಿ ತಮಗಿರ್ತದ. ಅವಾಚ್ಯ ಶಬ್ದಗಳನ್ನು ದಯಮಾಡಿ ಎರಡು ಕಲಾ ತಂಡದವ್ರು ಮಾತಾಡಬೇಡ್ರಿ.
ಯಾಕಂತಂದ್ರ ಎರಡೂ ಕಲಾ ತಂಡ ನಮ್ಮ ಗ್ರಾಮಕ್ಕೆ ನಮ್ಮ ಪಟ್ಟಣಕ್ಕೆ ಬಂದಿರತಕ್ಕಂಥ ಎಂಥ ಕಲಾ ತಂಡ ಅಂದ್ರ ಕರ್ನಾಟಕ ಮಹಾರಾಷ್ಟ್ರದೊಳಗ ಕೆಂಪು ನಿಶಾನಿ ಹಚ್ಚಿ ಮೆರೆದಿರತಕ್ಕಂತಹ ಗಡಿಗಳದಾವ. ಈಗ ಈ ಎರಡು ಕಲಾ ತಂಡಗಳನ್ನ ನಾನು ಮೊಟ್ಟ ಮೊದಲನೇ ಬಾರಿ ನೋಡಾಕತ್ತಿದ್ದೆ. ಈ ಎರಡು ಕಲಾ ತಂಡಕ್ಕೆ ಹಾಡಿಕೆ ಕೂಡಿದ್ದೆ. ಈ ಹಿಂದೆ ಒಂದ್ಸಾರಿ ಒಡರಟ್ಟೆ ಕೂಡಿತ್ತು, ಎಷ್ಟೋ ಪ್ರೇಕ್ಷಕರು ಬಂದಿದ್ರು ನೋಡ್ಬೇಕಂತೇಳಿ. ಯಾಕಂತಂದ್ರ ಸುಲ್ತಾನ್ಪುರ್ ಬಸಮ್ಮ, ಕೌಜಲ್ಗಿ ವಿಠಲನ ಅಂತಂದ್ರ ಅವೆರಡು ಮ್ಯಾಲ ಹೆಂಗಂದ್ರ ಅದೇನದ ಗಿಂಡಿ ಕನಲ್ ಅನ್ನೋ ಒಂದು ದಡಲ್ಲ ಬಡಲ್ಲ ಮಾಡ್ತಾ ಹಾಡಿಕೆ ಮಾಡ್ತಕ್ಕಂಥ ಎರಡು ಕಲಾ ತಂಡಗಳ, ಎರಡು ಸುಪ್ರಸಿದ್ಧ ಮ್ಯಾಳಗಳ. ಆ ಮ್ಯಾಳಗಳಿಗೆ ಕೆಟ್ಟ ಹೆಸರು ಬರಬಾರದು, ಬರ್ಲಾರ್ದಂಗ ಕಾರ್ಯಕ್ರಮ ಮಾಡ್ತೀರಿ ಅನ್ನುವಂತ ನಂಬಿಕೆ ಐತಂತೇಳಿ ನಮ್ಮ birappa gudagudi ಅವರು ಸಹಿತ ಅಡ್ವಾನ್ಸ್ ಯೂಟ್ಯೂಬ್ ಚಾನೆಲ್ದಾಗ ಹೇಳಿಬಿಟ್ಟಾರ. ಅದೇ ಒಂದು ನಂಬಿಕೆಯನ್ನ ಎರಡೂ ಕಲಾ ತಂಡದವರು ಉಳಿಸ್ಕೊಂಡು ಹೋಗ್ಬೇಕು. ನಿಮ್ಮ ಅಬ್ಜೆಕ್ಷನ್ ಇದ್ರೆ ನೀವು ಮಾಡ್ರಿ. ಅದ ಅದಕ್ಕೆ ನಾವು ಮುಂದೆ ಏನ ಕಮಿಟಿ ಅವ್ರ ಜೊತೆ ನಾವು ಮಾತಾಡ್ಕೊಂಡು ನಾವೇನ ನಿರ್ಣಯ ತಗೋತೀವಿ, ಡಿಸಿಷನ್ ತಗೋತೀವಿ. ಅದಕ್ಕೆ ನಾವು ತಪ್ಪನ್ನಂಗಿಲ್ಲ. ಒಟ್ಟು ದಯಮಾಡಿ ಯಾರು ಕೂಡ ಅವಾಚ್ಯ ಶಬ್ದಗಳನ್ನ ಬಳಸಬೇಡ್ರಿ. ಯಾಕಂದ್ರೆ ಪುರಾಣದಾಗ ಕೆಟ್ಟದ್ದು ಬರದಾರ, ಚಲೋದು ಬರದಾರ. ಈಗ ನಾವು ಊಟ ಮಾಡ್ಬೇಕಾದ್ರ ಒಂದು ಕೆಟ್ಟದ ಎಡಿನೂ ತಂದಿರ್ತೀನಿ, ಒಂದು ಚಲೋ ಎಡಿನೂ ತಂದಿರ್ತೇನೋ. ಚಲೋ ಎಡಿ ತಿಂತೀವಿ ಹೊರತಾಗಿ ಕೆಟ್ಟ ಎಡಿ ತಿನ್ನಂಗಿಲ್ಲ. ದಯಮಾಡಿ ತಾವುಗಳು ಕೂಡ ಒಳ್ಳೇದನ್ನು ಸ್ವೀಕಾರ ಮಾಡ್ರಿ ಅನ್ನುವಂತ ಮಾತನ್ನ, ಒಳ್ಳೇದನ್ನ ಈ ಜನರಿಗೆ ಬಿತ್ತನೆ ಮಾಡ್ರಿ ಅನ್ನುವಂತ ಮಾತನ್ನ ಎರಡೂ ಕಲಾ ತಂಡಕ್ಕೆ ಮತ್ತೊಮ್ಮೆ ಮುಗಿದೊಮ್ಮೆ ಕೇಳ್ಕೊಳ್ತಾ, ಇಲ್ಲಿ ಆ ಮುಖಪುಟ ಕೆಲವೊಂದಿಷ್ಟು ಬುಕ್ಕಿಗೆ ಜೆರಾಕ್ಸ್ ಹಚ್ಚಿರ್ತಕ್ಕಂಥದ್ದು ಕಂಡು ಬಂತಂದ್ರ ಆ ಬುಕ್ಕನ್ನ ಕ್ಯಾನ್ಸಲ್ ಮಾಡ್ಬೇಕಾಗ್ತದ. ದಯಮಾಡಿ ಮುಖಪುಟ ಏನಾರ ಜೆರಾಕ್ಸ್ ಹಚ್ಚಿರ್ತಕ್ಕಂಥದ್ದು ಕಂಡು ಬಂದ್ರ ಅದನ್ನ ನಾವು ಕ್ಯಾನ್ಸಲ್ ಮಾಡ್ತೀವಿ. ಮುಂದೆ ಹೆಸರು ಏನ್ ಇಟ್ಟಿರ್ತೀರಿ ನೋಡ, ನೇರವಾಗಿ ಹೆಸರಿರ್ಲಿ. ಯಾಕಂದ್ರ ಹೆಸರು ನಮಗೆ ಸಂಶಯ ಬಂತಂದ್ರ ಅದಕ್ಕೆ ಸಂಬಂಧ ಹಚ್ಚಿಕೊಟ್ರ ಪರವಾಗಿಲ್ಲ, ಸಂಬಂಧ ಹಚ್ಚಿಕೊಡ್ಲಿಲ್ಲ ಅಂತಂದ್ರೆ ಆ ಪ್ರಶ್ನೆಯ ತಪ್ಪನ್ನು ಕನ್ಸಿಡರ್ ಮಾಡುವಂತ ವ್ಯವಸ್ಥೆ ಆಗ್ತದ. ದಯಮಾಡಿ ತಾವು ಜಾಗ್ರತೆಯಿಂದ ಪ್ರಶ್ನೆಗಳಿಗೆ ಮಾಡ್ಬೇಕಂತೇಳಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಇಲ್ಲಿ ನಮ್ಮ ಜಾತ್ರಾ ಕಮಿಟಿ ಅವರ ಹತ್ತಿರ ನಾವು ಮಾತಾಡ್ಕೊಂಡಾಗ ಬೆಳಗಿನ ಜಾವ ಎಷ್ಟು ಗಂಟೆ ಮಟ ಸಮಯ ಕೊಡೋನು ಉತ್ತರ ಹುಡುಕಾಡ್ಲಿಕ್ಕೆ ಅನ್ನುವಂಥ ಸಂದರ್ಭ ಕೇಳಿದಾಗ 5 ಗಂಟೆ ಕೊಡ್ರಿ ಅನ್ನುವಂಥ ಮಾತನ್ನ ಹೇಳ್ಯಾರ. 5 ಗಂಟೆ ಮಟ ನಿಮಗೆ ಉತ್ತರ ಹುಡುಕಾಡ್ಲಿಕ್ಕೆ ಸಮಯ ಅವಕಾಶವನ್ನು ಕೊಟ್ಟಿರ್ತೀವಿ. ಈಗ ತಮಗೇನಾದ್ರೂ ಸಂಶಯ ಇದ್ರ ಎರಡು ಕಲಾ ತಂಡದವ್ರು ಎದ್ದು ನಿಂತು ಕೇಳಬಹುದು. ಇನ್ನೊಂದೇನಂದ್ರ ಇಲ್ಲಿ ಈ ಎರಡು ಕಲಾ ತಂಡಕ್ಕ ಒಂದು 5 ಫೂಟಿನ ಡಾಲ್ ತಂದಿಟ್ಟಾರ. 5 ಫೂಟಿನ ಡಾಲ್ ತಂದಿಟ್ಟಾರ. 5 ಫೂಟಿನ ಡಾಲ್ ತಂದಿಟ್ಟಾಗ ಅದು ಗುಡಿಯಾಗ ಐತಿ, ಇಲ್ಲೇನಿಲ್ಲ. ನೀ ಸಮಾಧಾನ ಮಾಡ್ಕೊಂಡ್ ಸ್ವಲ್ಪ ಇಟ್ಯಾಕ ತ್ರಾಸ ಮಾಡ್ಕೊಳತ್ತಿ ಏನ? ಅದು ಗುಡಿಯಾಗ ಐತಿ. ಬೆಳಗ್ಗೆ ಯಾರು ಗೆಲ್ತಾರ ಅವ್ರಿಗೆ ಕೊಡ್ತವು. ಮುಂದೆ ಏನಪ್ಪಾ ಅಂದ್ರ ನಮಗೆ ವಂಡರ್ ಕೊಡ್ಬೇಕಂತಂದ್ರ ಈಗ ವೇದವ್ಯಾಸ ಇರ್ಬೇಕು, ಬಾಗಿರ್ಬೇಕು, ವೇದವ್ಯಾಸ ಇದ್ರು ಬಂತು, ಇರದೇ ಇದ್ರು ಬಂತು, ಬಾಗಿದ್ರು ಬಂತು, ಇರದೇ ಇದ್ರು ಬಂತು, ಮತ್ತ ಚಾಟ್ ಬಂದ, ಫೋನ್ ಬಂದ ಅಂತೇಳಿ ನಮಗ ಭಂಡಾರ ಕೊಟ್ಟಾರ. ಈಗ ನಿಮಗೆ ಯಾರ್ಯಾರಿಗೆ ಹೆಂಗೆ ಹೆಂಗೆ ಕೊಟ್ಟಾರ, ನಿಮಗೆ ಏನು ಸಂಶಯ ಅದ, ಎರಡೂ ಕಲಾ ತಂಡದವರು ವ್ಯಕ್ತಪಡಿಸ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೇನೆ.
ಅದಕ್ಕೆ ಆತ್ಮೀಯ ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ ಸಲ್ಲಿಸಿ, ಯಾವ ರಾಯಬಾಗ ಗ್ರಾಮದ ಮಾಯಮ್ಮದೇವಿ ಕಮಿಟಿ ಹಿರಿಯರು ನಮಗೆ ಹಾಡಿಕೆ ಬರೀ ಅಂತ ಫೋನ್ ಹಚ್ಚಿರ. ಅಂದ್ರ ಭಾಳೆಲ್ಲ ಮಾತಾಡೋದು ಬೇಡ, ಒಂದ ಮಾತನ್ನ ಮುಗಿಸ್ಬಿಡ್ತೀನಿ, ಯಾಕಂದ್ರೆ ಮೊದಲ ಟೈಮ್ ಆಗೈತಿ. ನೀವು ಹೇಳಿರ್ತಕ್ಕಂಥ ವಿಷಯ ಎಲ್ಲ ಸರಿ ಐತಿ, ಆದ್ರ ಪ್ರಶ್ನೆ ಮಾಡ್ತಕ್ಕಂಥ ಬುಕ್ಕಿಗೆ ವೇದವ್ಯಾಸ ಭಾಗ ಇರಬೇಕು, ಫುಲ್ ಪಾಯಿಂಟ್ ದಿಂದ್ರ ಫುಲ್ ಪಾಯಿಂಟ್ ಪ್ರಶ್ನೆ ಇರಬೇಕು, ಹೆಣ್ಣಿನ ಹೆಸರಿಟ್ಟು ಪ್ರಶ್ನೆ ಮಾಡಬೇಕು ಅಂತಕ್ಕಂಥ ರೂಲ್ಸ್ ನಮಗೆ ಹೇಳ್ಯಾರು. ನೀವು ಸುಳ್ಳು ಅಂದ್ರೆ ನಮ್ಮ ಕಡೆ ರೆಕಾರ್ಡಿಂಗ್ ಐತಿ, ನಾವು ಕೊಡ್ತೀವಿ.
ನಿಮ್ಮದ್ರಿ
ಹೌದು. ಅದಕ್ಕ ಯಾಕಂತ ಕೇಳಿದ್ರೆ ಈ ರಾಯಬಾಗ ಊರಿಗೆ ಬರ್ಲಾಕ ಇದೇ ನಾ ಹೊಸದಾಗಿ ಏನು ಬಂದಿಲ್ಲ. ಈ ಮಾಯಕ್ಕ ದೇವಿ ಜಾತ್ರೆ ಬರಾಕ 7ರಿಂದ 8 ವರ್ಷ ತಾಯಿ ಸೇವನ್ನ ನಾ ಮಾಡ್ಕೋತ ಬಂದದ್ದಾಗ್ಯದ. ಯಾಕಂದ್ರೆ ಈ ವರ್ಷ ಕೂಡ ನಮ್ಮ ಅಣ್ಣಂದಿರ ಫೋನ್ ಹಚ್ಚಿ ಕಾರ್ಯಕ್ರಮಕ್ಕೆ ಬರ್ಬೇಕು ತಂಗಿ ಅಂತ ಹೇಳಿದಾಗ ಆಯ್ತು ಅಣ್ಣ ಅಂತಂದೆ. ಅವಾಗ ಅವ್ರು ಹೇಳಿದ್ರು ಏನಪ್ಪಾ ಅಂತಂದ್ರೆ 5 ಫುಟ್ ಡಾಲ್ ಇಡ್ತವಕ್ಕ ಕಾರ್ಯಕ್ರಮ ಬರ್ಬೇಕಂದ್ರು. ಅವಾಗ ನನಗೊಂದು ರೂಲ್ಸ್ ಹೇಳಿದ್ರು ಅವ್ರು, ಎಲ್ಲಾ 18ಕ್ಕೆ ಸಂಬಂಧಪಟ್ಟಿದ್ದ ಬುಕ್ ಎಲ್ಲ ನಡೀತಾವು. ಆ ಪುರಾಣಕ್ಕೆ ವೇದವ್ಯಾಸ ಇರ್ಲಿ ಬೇಕಾದ್ರೆ ಬಿಡ್ಲಿ, ಬಾಗಿರ್ಲಿ ಬೇಕಾದ್ರೆ ಬಿಡ್ಲಿ, 18 ಸಂಬಂಧಪಟ್ಟದ್ದು ಎಲ್ಲಾ ಬುಕ್ ನಡೆಸ್ತಾವು. ನಿಮ್ಮ ಹತ್ತಾಕ ಎಷ್ಟು ಬುಕ್ ಅದಾವ ನೋಡ, ಅಟ್ಟು ಎಲ್ಲ ಬುಕ್ ತಗೊಂಬಂದು ನಮಗೆ ಇವತ್ತು ಕಾರ್ಯಕ್ರಮ ಮಾಡ್ಬೇಕಂದ್ರ ನನಗೆ ಹಿಂಗೆ ಹೇಳಿ ಬಂದ್ರ ಕೊಟ್ಟಾರು. ನನ್ನ ಕಣ್ಣು ರೆಕಾರ್ಡ್ ಐತಿ.
ಇಲ್ಲಿ ಹೆಂಗದ ಅಂದ್ರ ದಯಮಾಡಿ ಯಾರೂ ಕೂಡ ಗದ್ದಲ ಮಾಡ್ತಕ್ಕಂತಿಲ್ಲ. ಇದ್ರೊಳಗ ಇಲ್ಲಿ ನಾವು ಎರಡೂ ಕಲಾ ತಂಡಕ್ಕೆ ತಪ್ಪನ್ನಾಕ್ ಬರಂಗಿಲ್ಲ, ಎರಡೂ ಕಲಾ ತಂಡಕ್ಕೆ ನಾವು ತಪ್ಪನ್ನಾಕ್ ಬರೋದಿಲ್ಲ. ಯಾಕಂತಂದ್ರ ಅವ್ರ ಕಡೆನೂ ರೆಕಾರ್ಡಿಂಗ್ ಅದ, ಇವ್ರ ಕಡೆನೂ ರೆಕಾರ್ಡಿಂಗ್ ಅದ, ನನಗೆ ಹೇಳಿದ ನನ್ನ ಕಡೆನೂ ರೆಕಾರ್ಡಿಂಗ್ ಅದ. ನಾ ಬಂದ ತಕ್ಷಣ ಕಮಿಟಿ ಅವರ ಫೋನ್ ತಗೊಂಡ ಮೂರು ಮಂದಿ ರೆಕಾರ್ಡ್ ಹೊಳ್ಳಿ ರಿಪೀಟ್ ಹಚ್ಚಿ ಕೇಳೀನಿ. ಕಮಿಟಿ ಅವರ ಪುರಾಣ ತಗೊಂಡ ವಿಠಲನ ಹೆಂಗ್ ಹೇಳ್ಯಾನಲ್ಲ ಹಂಗ ಅದ್ರೊಳಗೈತಿ, ಬಸಮಕ್ಕ ಹೆಂಗ್ ಹೇಳ ಹಂಗ ಅದ್ರೊಳಗೈತಿ, ನಾ ಹೆಂಗ್ ಹೇಳ ಹಂಗ ಅದ್ರೊಳಗೈತಿ. ಇಲ್ಲಿ ತಪ್ಪ ಎರಡು ಕಲಾ ತಂಡದಲ್ಲ, ನಮ್ಮ ಕಮಿಟಿ ಅವರ ಪಾಪ ಅವ್ರಿಗೆ ಗೊತ್ತಾಗಿಲ್ಲ, ಅವ್ರಿಗೆ ಗೊತ್ತಾಗಿಲ್ಲ. ಅದಕ್ಕ ಈಗ ಏನಪ್ಪಾ ಅಂತಂದ್ರ ನನಗೆ ಹೇಳಿದ ಪ್ರಕಾರ ನಾನು ರೂಲ್ಸ್ ಹೇಳೀನಿ. ಅದಕ್ಕ ಜಾತ್ರಾ ಕಮಿಟಿ ಅವರು ಇದನ್ನ ಸ್ವಲ್ಪ ವಿಚಾರ ಮಾಡಿಕೊಂಡು ಎರಡೂ ಕಲಾ ತಂಡಕ್ಕೆ ಒಂದು ದಾರಿ ಹಾಕಿ ಕೊಟ್ಟಿವಂದ್ರ, ಯಾಕಂದ್ರೆ ಹಿಂದೂ ಪಾಪ ಬಾಯ್ ಮಾಡಿ ಹೋಗ್ಯಾರ, ಈಗೂ ಅದಾಗಬಾರದು. ಹೊತ್ತೊಂಡೊತ್ತನ ಇಷ್ಟೆಲ್ಲ ದೂರದಿಂದ ಪ್ರೇಕ್ಷಕರು ಬಂದಾರು, ಅವರ ಆಶಯಕ್ಕೆ ತಣ್ಣೀರ್ ಎರ್ತುವಂತ ಕೆಲಸ ನಾವು ನೀವುಗಳೆಲ್ಲರೂ ಕೂಡ್ಕೊಂಡು ಮಾಡಬಾರ್ದು. ಅದಕ್ಕ ಎರಡೂ ಕಲಾ ತಂಡಕ್ಕೆ ಒಂದು ದಾರಿಯನ್ನ ಹಾಕಿ ಕೊಡ್ಬೇಕಂತೇಳಿ ಜಾತ್ರಾ ಕಮಿಟಿ ಅವ್ರ ಜೊತೆ ನಾ ಮಾತಾಡ್ಕೋತನು. ಆಮೇಲೆ ಏನ ಡಿಸಿಷನ್ ಅನ್ನುವಂಥದ್ದನ್ನ ನಮಗೆ ಬಂದ ಬಿತ್ತರಿಸ್ತೀನಿ. ಇನ್ನೂ ಏನಾದ್ರೂ ಜನ ನಿಮ್ಮ ಸಂಶಯ ಇದ್ರೆ ಹೇಳಬಹುದು.
ಮತ್ತ ಇನ್ನೂ ಒಂದ್ ಏನಪ್ಪಾ ಅಂದ್ರ, ಈಗ ಹೆಸರಿಟ್ಟ ಪ್ರಶ್ನೆ ಮಾಡಿಸ್ಬೇಕಂತೇಳಿ ವಿಠಲನವ್ರು ಹೇಳ್ಯಾರ ಅಂತೇಳಿ ಅವ್ರು ಹೇಳಿದ ಕರೆದ. ನಂದು ಹೆಂಗದಪ್ಪ ಅಂತಂದ್ರ, ನಾ 2 ವರ್ಷ ಆತ ಬರೋ ದೀಪಾವಳಿಗೆ ನಾ ನಡಕ್ಕಿಟ್ಟ ಹೆಸರು, ನಡಕ್ ಹೆಸರಿಟ್ಟನ ಅದನ್ನ ಯಾವ ಯಾವ ಮಾಡಿಸ್ಕೊಂತನ ಬಂದೀನಿ. ಸಾದಾ ಕಾರ್ಯಕ್ರಮಕ್ಕಾರ ಅದನ್ನ ಮಾಡಿಸಿದೀನಿ, ದಾಲ ಕಾರ್ಯಕ್ರಮಕ್ಕಾರ ಅದನ್ನ ಮಾಡಿಸಿದೀನಿ, ಈಗೂ ಅದನ್ನ ಮಾಡಿಸ್ಬೇಕಂತೇಳಿ ನಾನು ರೂಲ್ಸ್ ಕಮಿಟಿ ಅವ್ರ ಮೇಲೆ ಮಾತಾಡ್ಕೊಂಡು ಬರ್ಕೊಂಡು ಬಂದಿ. ಇಷ್ಟ
ಇನ್ನೊಂದು ವಿಚಾರ ರೀ, ನಮಗ್ ಹಾಡಿಕೆ ಕೊಡೋಕ್ ಮುಂಚೆ ರಾಜಾಪುರ ರಾಮನ್ ಮಾಸ್ತರ್ ಕಮಿಟಿಗೆ ಅದಾರ ಅಂತ ಹೇಳಿದ್ರು. ಒಂದು ವಾರ ಬಿಟ್ಟು ಅದು ನಾನಾಗೆ ಕೇಳಿದಾಗ ಒಂದು ವಾರ ಬಿಟ್ಟ ಇಲ್ಲ ಕಮಿಟಿ ನಾವು ಗೋತ್ಪಾಲ್ ಸಿದ್ದಪ್ಪ ಮಾಸ್ತರ್ ಹೇಳಿವಂತೆ, ಸವದತ್ತಿ ಅವ್ರು ಹೇಳಿವಂತಂದ್ರ ಅವ್ರು ಸವದತ್ತಿಯಾಗ ಯಾರು ಕಮಿಟಿ ಮಾಡೋಲ್ಲ ಅಂತ ನಮಗ ನಿಮ್ಮ ಹೆಸರು ಗೊತ್ತಾತು, ಗೊತ್ತಾಗಂತೆ ಅವ್ರು ಕೇಳಿದ್ವಿ ನಾವು. ಇಲ್ರಿ ಅವ್ರು ಕಮಿಟಿ ಮಾಡೋದಾರ ನಡಕ್ ಹೆಸರು ಇರುವಂಗ್ ಮಾಡ್ತಾರೋ, ಅವಾಗ ಅಲ್ಲಿ ಬಂದು ಜಗಳಾಡ್ದಾಗ್ಬಾರ್ದು, ಇದು ಹಿಂದೂ ಹಿಂಗಾಗೈತಿ ಮೊದ್ಲ ಜಗಳಾಡಿ ಹೋಗ್ತಾರ ಅಂತ ಹೆಸರು ಕೆಡತ್ತಾವು, ಅಲ್ಲಿ ಬಂದು ಹಂಗಾಗ್ಬಾರ್ದು, ನಡಕ್ ಹೆಸರಿಟ್ಟು ಪ್ರಶ್ನೆ ಮಾಡಿಸ್ತಾರ ಅವ್ರು. ಅಲ್ಲಿ ಬಂದು ನಮಗ ಅವ್ರಿಗೆ ಜಗಳ ಹಚ್ಚಬೇಡ್ರಿ, ನಿಮಗ್ ತಿಳಿಲಿಕ್ಕಂದ್ರೆ ಇನ್ನ ಅವ್ರಿಗೆ ಲೈನ್ ಕೊಡ್ರಿ, ನಾ ಈಗ ಮಾತಾಡ್ತೀನಿ ಅವ್ರ ಜೋಡಿ ಹಿಂಗ್ ಕರಾರ್ ಮಾಡಿ ಹಿಡಿದಿವ್ರಿ ಅಂತ ಚರ್ಚೆ ಮಾಡಿ ಮಾತಾಡ್ತೀನಿ ಅಂದ ಕಾಲಕ್ಕ ಅವ್ರು ನಂಗೆ ಲೈನು ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ, ನಿಮ್ಮ ರೆಕಾರ್ಡಿಂಗ್ದಾಗ ಹೆಂಗೈತೆ ಹಂಗ ನಾವು ಕಮಿಟಿ ನಡೆಸ್ತೀವಿ ಅಂತ ನಮ್ಮನ್ನ ಕರೆಸ್ಯಾರ. ಇಷ್ಟ ವಿಚಾರ.
ನಿಮ್ದು ನೀವು ಹೇಳಿದ್ರಿ ಪಾಪ, ನಿಮ್ದು ತಪ್ಪನ್ನಾಕ ಬರಂಗಿಲ್ಲ, ಅವ್ರದ್ದು ಅವ್ರು ಹೇಳ್ಯಾರ, ಅವ್ರದ್ದು ತಪ್ಪನ್ನಾಕ ಬರಂಗಿಲ್ಲ. ಈಗ ಕಮಿಟಿ ಅವರು ಸ್ವಲ್ಪ ತಿಳಿಲಾರಕ್ಕೆ ಅವ್ರ ಕಡೆ ಚೂಕುಳಿಸ್ಕೊಂಡರು, ಅದಕ್ಕೆ ಏನಾರು ಒಂದು ಮಾಡಿ ಸರಿ ಮಾಡಿ ಕಾರ್ಯಕ್ರಮ ಚಂದ ಆಗುವಂಗ್ ಮಾಡೋನು. ಈಗ ಸುಲ್ತಾನ್ಪುರದವ್ರು ತಮ್ಮ ಸೇವೆಯನ್ನು ಪ್ರಾರಂಭ ಮಾಡ್ರಿ. ಒಂದು ಪದ್ಯ ಮುಗಿದ್ರೊಳಗಾಗಿ ಅದನ್ನ ಏನು ಅನ್ನೋದನ್ನ ಡಿಸಿಷನ್ ಮಾಡ್ಕೊಂಡು ಬಂದು ಎರಡು ಕಾಲ ತಂಡಕ್ಕೆ ನಾವು ನಿರ್ಣಯ ಕೊಡ್ತೀವಿ.